Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಕ್ಕಳಿಗೆ ನೀವು ಅಕ್ಕಿ ಸರಿನ ಹೇಗೆ ಮನೇಲೇ ಮಾಡ್ಕೊಳ್ಳೋದು ರೈಸ್ ಸಿರ್ಲ್ಯಾಕ್ನ ಅಂತ ತೋರಿಸ್ಕೊಡ್ತೀನಿ. ಸೊ ನಾನು ಹೊರಗಡೆಯಿಂದ ರೈಸ್ ಸಿರ್ಲ್ಯಾಕ್ನ ತರಿಸಿದ್ದು ತುಂಬ ಕಡಿಮೆ. ಮೊದಲಿಗೆ ಈ ಥರ ಅಕ್ಕಿನ ಒಂದೆರಡು ಮೂರು ಸಲ ತುಂಬ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿರುವಂಥ ಧೂಳು ಕಸ ಎಲ್ಲ ಕ್ಲೀನ್ ಆಗೋ ಥರ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತೊಗೊಂಡಿರೋದು ಬೆಳೆದಿರೋ ಅಕ್ಕಿ, ನಾವೇ ಬೆಳೆದಿರೋ ಅಕ್ಕಿನ ತೊಗೊಂಡಿರೋದು. ಸೊ ಯಾವುದೇ ರೀತಿಯ ಕಲ್ಲುಗಳಿಲ್ದಾಗೆ ಮುಂಚೆನೇ ಸೋರಿಸಿ ಇಟ್ಕೊಂಡು ಇವಾಗ ವಾಶ್ ಮಾಡ್ತಾಯಿದ್ದೀವಿ. ವಾಶ್ ಮಾಡಾದಮೇಲೆ ಈ ಥರ ಅದನ್ನು ಬಿಸಿಲಿಗೆ ಸ್ವಲ್ಪ ಈ ಥರ ಹರಡಿ ಹಾರಾಕಿ ಇಡಬೇಕು. ಇದರಿಂದ ಅದೆಲ್ಲ ಸ್ವಲ್ಪ ಡ್ರೈ ಆಗುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಡ್ರೈ ಆಗಿದೆ, ಇನ್ನೂ ಚೆನ್ನಾಗಿ ಡ್ರೈ ಆಗ್ತಾ ಇರಲಿ. ಸೊ ಇದು ಡ್ರೈ ಆಗೋಷ್ಟರಲ್ಲಿ ಬೇರೆ ಕಾಳುಗಳನ್ನ ಹುರ್ಕೋಬೇಕು. ಸೊ ನಾನು ಮೊದಲಿಗೆ ಇಲ್ಲಿ ಬೇಳೆಕಾಳು ತೊಗೊಂಡಿದ್ದೀನಿ. ಇವು ಮೈಸೂರು ಬೇಳೆ ಸಿಕ್ಕಿದ್ರೆ ಅದನ್ನು ತೊಗೋಬಹುದು. ನಾನು ಮನೇಲೇ ಇದ್ದಂತಹ ಬೇಳೆಕಾಳನ್ನ ತೊಗೊಂಡಿದ್ದೀನಿ, ಸಾರಿನ ಬೇಳೆ. ಸೊ ಇದನ್ನು ಮೊದಲಿಗೆ ಹುರ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಎಲ್ಲ ಕಾಳುಗಳನ್ನೂ ಒಟ್ಟಿಗೆ ಹುರ್ಕೊತಾರೆ. ಬಟ್ ಆ ಥರ ಮಾಡೋದ್ರಿಂದ ಒಂದು ಕಾ ಕಾಳುಗಳೆಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಇನ್ನೊಂದು ಕಾಳು ಅದು ಹುರಿದೇ ಇರಲ್ಲ. ಸೊ ಆ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಇಲ್ಲಿ ನಾನು ಪ್ರತಿಯೊಂದನ್ನು ಸಪ್ ಸಪ್ರೇಟಾಗಿ ಹುರ್ಕೊತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಸೊ ಹೆಸ್ರು ಕಾಳು ಅಷ್ಟೇ. ಸೊ ನಾನಿಲ್ಲಿ ಎರಡು ಸೇರು ಅಕ್ಕಿಗೆ ಇಷ್ಟು ಕಾಳುಗಳನ್ನ ತೊಗೊತಾ ಇದ್ದೀನಿ, ಒಂದು ಇಡಿಯಷ್ಟು. ನಿಮಗೆ ಎಷ್ಟು ಬೇಕೋ ಅದಕ್ಕೆ ಅಷ್ಟು ಅಳತೆ ಮಾಡ್ಕೊಂಡು ತೊಗೊಳ್ಳಿ. ನೆಕ್ಸ್ಟ್ ಬಂದು ಉದ್ದಿನ ಕಾಳು. ಸೊ ಇಲ್ಲಿ ಉದ್ದಿನ ಕಾಳಲ್ಲಿ ನಾನು ವೈಟ್ ಮತ್ತು ಬ್ಲ್ಯಾಕ್ ಎರಡೂ ಕೂಡ ಹಾಕ್ತಾಯಿದ್ದೀನಿ, ಎರಡೂ ಕೂಡ ತರಿಸ್ಕೊಂಡಿದ್ದೀನಿ. ಸೊ ಇದು ವೈಟ್ ಉದ್ದು ಕಾಮನಾಗಿ ಎಲ್ಲರ ಮನೇಲೂ ಇರುತ್ತೆ. ಬಟ್ ಈ ಬ್ಲ್ಯಾಕ್ ಉದ್ದನ್ನು ಅಂಗಡೀಲಿ ಸಿಗುತ್ತೆ, ತರಿಸ್ಕೊಳ್ಳಿ. ಏಕೆಂದರೆ ಇದು ತುಂಬ ಸ್ಟ್ರೆಂತ್ ಮಕ್ಕಳಿಗೆ ಕೊಡೋದ್ರಿಂದ. ಸೊ ಬೋನ್ ಸ್ಟ್ರೆಂತು ಕೂಡ ತುಂಬ ಚೆನ್ನಾಗಾಗುತ್ತೆ, ಮಕ್ಳಿಗೂ ಅಷ್ಟೇ ಸ್ಟ್ರೆಂತ್ ಬರುತ್ತೆ. ಈ ಥರ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ರಾಗಿ ಸ ಅಕ್ಕಿ ಸರಿ ಒಳಗಡೆ ನಾವು ಮಿಕ್ಸ್ ಮಾಡೋದ್ರಿಂದ ಈ ಥರ ಎಲ್ಲನೂ ಈ ಥರ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ಈಗ ಏನು ಆಗುತ್ತೆ ಅಂದರೆ ಎರಡೆರಡು ಕಾಳನ್ನ ಮಿಕ್ಸ್ ಮಾಡಿ ಹುರ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಒಂದು ಕಾಳು ಬೇಗ ಕಪ್ಪಾಗಿಬಿಡುತ್ತೆ, ಇನ್ನೊಂದು ಕಾಳು ಅದು ಹುರಿದೇ ಇರೋಲ್ಲ. ಸೊ ಆ ಥರ ಪ್ರಾಬ್ಲಮ್ ಆಗುತ್ತೆ. ಹೆಸರು ಬೇಳೆ ಆದಮೇಲೆ ನೆಕ್ಸ್ಟು ಕಡಲೆ ಬೀಜ.
ಇದು ಅಷ್ಟೇ. ಸೊ ಈ ಥರ ಎಲ್ಲ ಕಾಳುಗಳನ್ನೂ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಟೇಸ್ಟಾಗೂ ಇರುತ್ತೆ. ಈಗ cerelac ಆದರೆ ಅದರಲ್ಲಿ ಸಕ್ಕರೆ ಅಂಶನೇ ಇರುತ್ತೆ, ಶುಗರ್ ಕಂಟೆಂಟು. ನಾವು ಅದನ್ನೇ ಕೊಡೋದ್ರಿಂದ ಮಕ್ಳಿಗೂ ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಈ ಥರ ಮನೇಲೇ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈಗ ಮೆಣಸು ಮೆಣಸು ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ತೊಗೊಳ್ಳಿ, ಮಕ್ಕಳಿಗೆ ಖಾರ ಆಗಿಬಿಡುತ್ತೆ. ನಾನು ಎರಡು ಸೇರು ಅಕ್ಕಿ ತೊಗೊಂಡಿರೋದ್ರಿಂದ ಇಷ್ಟು ಸ್ವಲ್ಪ ಮೆಣಸಿನ್ಕಾಳು ತೊಗೊಂಡಿದ್ದೀನಿ. ಜೀರಿಗೆ ಜೀರಿಗೆ ಹಾಕಿ ಏನೂ ತೊಂದರೆ ಇಲ್ಲ, ಮಕ್ಕಳಿಗೆ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ, ಅದ್ರ ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚಿಟಪಟ ಅನ್ನೋ ಥರ ಹುರ್ಕೊಳ್ಳಿ. ಈ ಥರ ಸಪ್ರೇಟಾಗಿ ಹುರಿಯೋದ್ರಿಂದ ಎಲ್ಲ ಫ್ಲೇಮ್ಸ್ ಏನಿರುತ್ತೆ ಅದರದ್ದು ಫ್ರೇಗ್ರೆನ್ಸ್ ಚೆನ್ನಾಗಿ ಬರುತ್ತೆ. ಒಂದೇ ಫ್ಲೇಮಲ್ಲೇ ಹುರ್ಕೊಳ್ಬೋದು. ಇದು ಕಡಲೆಕಾಳು. ಇದೇನು ಅಂತ ಎಲ್ಲರೂ ಕೇಳ್ಬೋದು, ಖಾರ ಸಾಮಾನು ಅಂತೀವಿ, ಮಕ್ಕಳಿಗೆ ಹಾಕ್ತಾರೆ ಆ್ಯಕ್ಚುಲಿ. ಸೊ ಇವಾಗ ಆಲ್ರೆಡಿ ಲೆವೆನ್ ಮಂತ್ಸ್ ಆಗಿರೋದ್ರಿಂದ ನಾವು ಸಪ್ರೇಟಾಗಿ ಏನು ಖಾರ ಹುಯ್ಯಲ್ಲ. ಈ ಥರ ಸರಿ ಒಳಗಡೆನೆ ಅದನ್ನೇನು ಮಾಡ್ತೀವಿ, ಹುರಿದು ಹಾಕಿ ಮಿಲ್ ಮಾಡಿಸಿ ಅದು ಒಳಗಡೆನೇ ಇರುತ್ತೆ. ಸೊ ಮಕ್ಳಿಗೂ ಕೂಡ ಯಾವುದೇ ನೆಗಡಿ, ಶೀತ, ಕೆಮ್ಮು ಏನೂ ಆಗಲ್ಲ. ಈಗ ಡ್ರೈ ಫ್ರೂಟ್ಸ್, ಇಲ್ಲಿ ನಾನು ಫೈ ಐದು ಥರ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಹುರ್ಕೋಬೇಕು, ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ, ಇದು ಲಾಂಗ್ ಟೈಮು ನಾವು ಸ್ಟೋರ್ ಮಾಡ್ಕೊಳ್ಬೋದು. ಹಸಿ ಹಸಿ ಆದರೆ ಏನಾಗುತ್ತೆ, ಬೇಗ ಹಾಳಾಗ್ಬಿಡುತ್ತೆ. ಎರಡು ಸೇರು ಮಾಡಿಕೊಂಡ್ರೂ ಟ್ವಿನ್ಸ್ ಮಕ್ಕಳಾಗಿರೋದ್ರಿಂದ ಬೇಗನೆ ಖಾಲಿ ಆಗಿಬಿಡುತ್ತೆ ನಮಗೆ. ಸೊ ಲಾಂಗ್ ಟೈಮ್ ಬರೋದೇ ಇಲ್ಲ. ಇವಾಗ ಫೈನಲಿ ಅಕ್ಕಿನ ಹುರ್ಕೊತಾ ಇದ್ದೀನಿ. ಅಕ್ಕಿ ನೋಡಿ ಆಲ್ರೆಡಿ ಬಿಸಿಲಲ್ಲಿ ಇದನ್ನು ಒಣಗಾಕಿ ತೆಗೊಂಡು ಬಂದಿರೋದು. ಸೊ ಇದನ್ನು ಕೆಂಪಾಗೋ ಥರ ಹುರಿಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಸ್ವಲ್ಪ ಬಿಸಿ ಅಷ್ಟೇ, ಬಿಸಿ ಆಗೋ ಥರ ಹಾಕ್ಕೊಳ್ಳಿ ಅಷ್ಟೇ. ನಾನಿಲ್ಲಿ ಎರಡು ಸೇರು ತೊಗೊಂಡಿದ್ದೀನಿ. ನೀವು ಒಂದು ಸೇರಿಗೆ ಮನೇಲಿ ಮಾಡ್ಕೊತಾ ಇದ್ದೀರಾ, ಒಂದೇ ಪಾಪು ಇದ್ದರೆ ಸಾಕು ಒಂದೇ ಸೇರು. ಒಂದು ಸೇರು ಮಾಡ್ಕೊತಾ ಇದ್ದೀರಾ ಅಂತಂದರೆ ನಾನು ಇವಾಗ ಏನು ಕಾಳುಗಳೆಲ್ಲ ತೊಗೊಂಡಿದ್ದೀನಿ ಅದರಲ್ಲಿ ನೀವು ಅರ್ಧ ಅರ್ಧ ಹಾಫ್ ತೊಗೊಂಡ್ರೆ ಸಾಕಾಗುತ್ತೆ. ಏಕೆಂದರೆ ಕಾಳುಗಳು ಎಲ್ಲ ಜಾಸ್ತಿ ಆಗಿಬಿಟ್ರೆ ಅದೇ ಜಾಸ್ತಿ ಆಗಿಬಿಡುತ್ತೆ, ಅದು rice cerlac ಅಂತ ಹೇಳೋಕ್ಕಾಗಲ್ಲ, ದಾಲ್ cerlac ಆಗಿಬಿಡುತ್ತೆ. ಸೊ ಇದು rice cerlac ನಾವು ಮಾಡ್ಕೊತಾ ಇರೋದ್ರಿಂದ ರೈಸ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಕಾಳುಗಳೆಲ್ಲನೂ ಏನು ಮಾಡ್ತೀವಿ, ಸ್ವಲ್ಪ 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 ಹಾಕ್ಕೊತೀವಿ. ಸೊ ಇವಾಗ ನಾನು ಅಕ್ಕಿನೂ ಅಷ್ಟೇ ಎಲ್ಲನೂ ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಕಂಪ್ಲೀಟಾಗಿ ಇವಾಗ ಅಕ್ಕಿ ಎಲ್ಲ ಹುರ್ಕೊತಾ ಇದ್ದೀನಿ. ಕೆಂಪುಗೇನು ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಮಾಡಿ ಸಾಕು. ಓಕೆ, ಇವಾಗ ಫೈನಲಿ ನೋಡಿ ಲಾಸ್ಟು ಮೆಂತ್ಯ ಕಾಳು ಬಿಟ್ಬಿಟ್ಟಿದ್ದೆ ನಾನು, ಮರ್ತಿದ್ದೆ. ಸೊ ಇವಾಗ ಅದನ್ನು ಲಾಸ್ಟಲ್ಲಿ ಹುರ್ಕೊತಾ ಇದ್ದೀನಿ. ಸೊ ಈ ಮೆಂತ್ಯ ಹಾಕೋದ್ರಿಂದನೂ ಮಕ್ಕಳಿಗೆ ತುಂಬ ಒಳ್ಳೆಯದು, ಡೈಜೆಷನ್ ಎಲ್ಲ. ಇದು ಕಹಿ ಇರುತ್ತೆ. ಸೊ ಏನು ಮಾಡಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ಓಕೆನಾ. ಅದು ಕಹಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಹುರೀರಿ ಅದು ಒಂದನ್ನು ಮಾತ್ರ. ಸೊ ಇವಾಗ ನೋಡಿ ಇದು ಅಕ್ಕಿನ ಆಲ್ರೆಡಿ ಹುರ್ಕೊಂಡಿರೋದು. ಸೊ ಇವಾಗ ನಾನು ಎಲ್ಲ ಕಾಳುಗಳನ್ನ ಹುರ್ಕೊಂಡಿರೋದು ಸಪ್ರೇಟ್ ಇಟ್ಟಿದ್ದೆ ಅಲ್ವಾ. ಸೊ ಇದೆರಡೂ ಸ್ವಲ್ಪ ಹಾರಾದಮೇಲೆ, ಬಿಸಿ ತಣ್ಣಗಾದ್ಮೇಲೆ ಸೊ ಎರಡೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಎಲ್ಲ ಫುಲ್ ಎಲ್ಲ ಕಡೆಯೂ ಆ ಕಾಳುಗಳು ಮಿಕ್ಸ್ ಆಗೋ ಥರ ಅದನ್ನು ಸ್ವಲ್ಪ ಕದಡಬೇಕು. ಇವಾಗ ನೋಡಿ, ಎಲ್ಲನೂ ಮಿಕ್ಸ್ ಆಗಿದೆ. ಸೊ ಇದನ್ನೇನು ಮಾಡಿ, ಮನೇಲೇ ರುಬ್ಕೊಳ್ಳೋಕ್ಕಾಗಲ್ಲ, ಮಿಕ್ಸರಲ್ಲಿ ತುಂಬ ಇದೆ. ಸೊ ಇದನ್ನು ಮಿಕ್ ಮಿಕ್ಸಿಲಿ ಮಾಡೋಕ್ಕಾಗದೇ ಇರೋದ್ರಿಂದ ಮಿಲ್ಲಲ್ಲಿ ಇದನ್ನು ಮಾಡಿಸ್ಕೊಂಡು ಬರಬೇಕು. ಸೊ ಈಗ ಮಾಡಿಸ್ಕೊಂಡು ಬಂದಿದ್ದೀವಿ. ಸೊ ಹಿಟ್ಟು ಬಿಸಿ ಇರೋದ್ರಿಂದ ಸ್ವಲ್ಪ ಹಾರಕ್ಕೆ ಬಿಟ್ಟಿದ್ವಿ. ಅದಾದಮೇಲೆ ಈ ಥರ ಜರಡಿ ಇಟ್ಕೊಳ್ಳಿ, ಏನಾದರೂ ಸಣ್ಣ ಪುಟ್ಟ ಗಲೀಜಿದ್ರೆ ಅಥವಾ ಇದ್ದಿದ್ದರೆ ಸೊ ಅದೆಲ್ಲ ರಿಮೂವ್ ಆಗುತ್ತೆ. ಸೊ ಇವಾಗ ಜರಡಿ ಹಿಡ್ದಿದ್ದೀನಿ. ಸೊ ನೋಡಿ, ರೆಡಿ ಆಗಿದೆ. ಸೊ ಇದನ್ನು ಏನು ಮಾಡ್ಬೋದು ನೀವು, ಟೂ ಸ್ಪೂನ್ ತ್ರೀ ಸ್ಪೂನ್ ಮಕ್ಕಳು ಎಷ್ಟು ತಿಂತಾರೆ ಸೊ ಅಷ್ಟನ್ನು ಹಾಕಿ ನೀವು ರೈಸ್ ಸಿರ್ಲ್ಯಾಕ್ನ ಮನೇಲೇ ಮಾಡಿ ಕೊಡಬಹುದು.